ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಆರಾಮಾಗಿ ಖುಷಿಯಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತಿನ ಬ್ಲಾಗ್ ಅಥವಾ ಇವತ್ತಿನ ವಿಡಿಯೋ ಯಾವುದ್ರ ಬಗ್ಗೆ ಅಂತಂದರೆ, ಸುಮಾರು ಜನ ಕಮೆಂಟ್ಸ್ ಮಾಡಿದ್ದೀರಾ, ನಮ್ಮ ಕೈ ಕಾಲುಗಳು ತುಂಬಾ ಕಪ್ಪಾಗಿದೆ, tan ಆಗಿದೆ, ಇದಕ್ಕೊಂದು ಯಾವುದಾದ್ರೂ ಹೋಮ್ ರೆಮಿಡಿ ಇದ್ದರೆ ತಿಳಿಸ್ಕೊಡಿ ಶ್ವೇತಾ ಅವರೇ ಅಂತ ಸುಮಾರು ಜನ ಕಮೆಂಟ್ಸ್ ಮಾಡಿದ್ದೀರಾ. ಸ್ನೇಹಿತರೆ, ಪರ್ಟಿಕ್ಯುಲರ್ ಆಗಿ ಕೈ ಕಾಲುಗಳು ಇದೇ ರೀಸನ್ಗೆ ಕಪ್ಪಾಗುತ್ತೆ ಅಂತ ಹೇಳೋದಕ್ಕೆ ಬರೋದಿಲ್ಲ. ನಾವು ನೀವು ಎಲ್ಲರೂ ಹೆಣ್ಮಕ್ಳು ಮನೆಯಲ್ಲಿ ಸುಮಾರು ಕೆಲಸಗಳನ್ನ ಮಾಡ್ತಾ ಇರ್ತೀವಿ, ಬಟ್ಟೆ ತೊಳಿತಾ ಇರ್ತೀವಿ, ಪಾತ್ರೆ ತೊಳಿತಾ ಇರ್ತೀವಿ, ಸಾಬೂನ್ನ ಬಳಸ್ತಾ ಇರ್ತೀವಿ, ಸೋಪ್ಗಳನ್ನ. ಇದನ್ನೆಲ್ಲ ಯೂಸ್ ಮಾಡೋದ್ರಿಂದ ನಮ್ಮ ಕೈಗಳು ತುಂಬಾ ರಫ್ ಆಗಿರುತ್ತೆ, ಮತ್ತು ಕಳೆಗುಂದಿರುತ್ತೆ, ಮತ್ತು ಶೈನಿಂಗ್ ಇರೋದಿಲ್ಲ. ಇದಕ್ಕೆಲ್ಲ ಒಂದು ಹೋಮ್ ರೆಮಿಡಿನ ತೊಗೊಂಬಂದಿದ್ದೀನಿ. ಇದನ್ನೆಲ್ಲ ರಿಮೂವ್ ಮಾಡೋದು ಹೇಗೆ, ಟ್ಯಾನ್ನ ರಿಮೂವ್ ಮಾಡೋದು ಹೇಗೆ, ಮತ್ತು ನಮ್ಮ ಕೈ ಕಾಲುಗಳನ್ನ ನೀಟಾಗಿ ಇಟ್ಕೊಳ್ಳೋದು ಹೇಗೆ ಅಂತ ಇವತ್ತಿನ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನಾವು ಹೆಣ್ಮಕ್ಳು ಬರೀ ಜಾಸ್ತಿ ಏನು ಮಾಡ್ತೀವಿ ಅಂದರೆ ಫೇಸ್ ಕಡೆನೇ ಗಮನ ಕೊಡ್ತಾ ಇರ್ತೀವಿ, ಫೇಸ್ ಒಂದೇ ಚೆನ್ನಾಗಿದ್ರೆ ಸಾಕು ಅಂತ. ಅದಲ್ಲ, ನಮ್ಮ ಕೈ ಕಾಲುಗಳನ್ನು ಕೂಡ, ನಮ್ಮ ಮುಖನ ಹೇಗೆ ನಾವು ಮುಖದಲ್ಲಿರುವಂತಹ ತ್ವಚೆನ ಹೇಗೆ ನಾವು ಕಾಪಾಡ್ಕೊತೀವೋ ಹಾಗೆ ಕೈ ಕಾಲುಗಳನ್ನು ಕೂಡ ನಾವು ಅಷ್ಟೇ ಚೆನ್ನಾಗಿ ಕಾಪಾಡ್ಕೋಬೇಕು. ಆವಾಗ ಮಾತ್ರ ನಮ್ಮ ಸ್ಕಿನ್ನು ತುಂಬಾ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ, ಗ್ಲೋಯಿಂಗ್ ಆಗಿರುತ್ತೆ ಅಂತ ಹೇಳ್ಬೋದು. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ಮನೆಯಲ್ಲೇ ಸಿಗುವಂತಹ ಸುಮಾರು, ನಮ್ಮ ಅಡುಗೆ ಮನೆಯಲ್ಲೇ ಸಿಗುವಂಥ ಸುಮಾರು ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಕೈ ಕಾಲುಗಳನ್ನ ಹೇಗೆ tan remove ಮಾಡಿ ಒಳ್ಳೆ ಶೈನಿಂಗ್ ಆಗಿ ಇಟ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ, ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ವಿಡಿಯೋಸ್ ಏನಾದರೂ ಇಷ್ಟ ಆಗ್ತಾ ಇದ್ದರೆ ವೀಡಿಯೋಸ್ಗೊಂದು ಲೈಕ್ ಮಾಡಿ ಸ್ನೇಹಿತರೆ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಮತ್ತು ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸೋದನ್ನ ಮರಿಬೇಡಿ. ಬನ್ನಿ, ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಮನೆಯಲ್ಲೇ ಸಿಗುವಂತಹ, ನಮ್ಮ ಅಡುಗೆ ಮನೆಯಲ್ಲಿ ಸಿಗುವಂತಹ ಎಲ್ಲ ಪದಾರ್ಥಗಳಿಂದ ನಮ್ಮ ಕೈ ಕಾಲುಗಳ ಟ್ಯಾನ್ನ ಹೇಗೆ ರಿಮೂವ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇದಾಗಿ ಒಂದು ನೀಟಾಗಿರೋಂಥ ಬೌಲ್ನ ತಗೊಳ್ಳಿ. ಇದಕ್ಕೆ ಒಂದು ಸ್ಪೂನಷ್ಟು ಆಲಿವ್ ಆಯಿಲ್ನ ನಾನು ತಗೋತಾ ಇದ್ದೀನಿ. ಒಂದು ನಿಮಗೆ ಸ್ವಲ್ಪ ಜಾಸ್ತಿ ಬೇಕು, ಕೈ ಕಾಲು ಎರಡಕ್ಕೂ ನಾನು ಅಪ್ಲೈ ಮಾಡ್ತೀನಿ ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇವಾಗ ಒಂದು ಸ್ಪೂನಷ್ಟು ತಗೋತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಹೋಳಷ್ಟು ನಿಂಬೆ ಹಣ್ಣನ್ನು ಹಿಂಡ್ಕೋತಾ ಇದ್ದೀನಿ. ಜ್ಯೂಸ್, ನಿಂಬೆ ಹಣ್ಣು ಜ್ಯೂಸ್ ಬೇಕಾಗುತ್ತೆ. ಇಷ್ಟನ್ನು ಇದರ ಬೀಜಗಳನ್ನೆಲ್ಲ ಸೀಡ್ಸ್ ಎಲ್ಲ ತೆಗೆದು ಬಿಡಿ.
ತೆಗೆದ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಮ್ಮ ಸ್ಕಿನ್ನು ಡ್ರೈ ಆಗುತ್ತೆ. ಹಾಗಾಗಿ ಮೊದಲನೇದಾಗಿ ಒಂದು ಒಂದು ಸ್ವಲ್ಪ ಮಾಯ್ಶ್ಚರೈಸರ್ ನಮ್ಮ ಸ್ಕಿನ್ನಿಗೆ ಬೇಕಾಗುತ್ತೆ. ಹಾಗಾಗಿ ಆಲಿವ್ ಆಯಿಲು ಮತ್ತು ಇದ್ರ ಜೊತೆಗೆ ಸ್ವಲ್ಪ ನಿಂಬೆ ಹಣ್ಣಿನ ರಸ ಇಷ್ಟನ್ನು ಕೂಡ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಲೆಮನ್ ಜ್ಯೂಸು ಮತ್ತು ಆಲಿವ್ ಆಯಿಲ್ನ ನೀಟಾಗಿ ಮಿಕ್ಸ್ ಮಾಡಿದಾಗ ನಮಗದೊಂದು ಕ್ರೀಮ್ ಥರ ಜೆಲ್ ಥರ ರೆಡಿ ಆಗುತ್ತೆ. ಅದನ್ನು ನಮ್ಮ ಸ್ಕಿನ್ಗೆ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಮೊದಲನೇದಾಗಿ ಸ್ಕಿನ್ನು ತುಂಬಾ ಡ್ರೈ ಅನ್ನಿಸ್ತಾ ಇರುತ್ತೆ, ಹಾಗಾಗಿ ಇದು ಸ್ವಲ್ಪ ಮಾಯ್ಶ್ಚರೈಸರ್ ಮಾಡ್ಕೋಬೇಕಾಗುತ್ತೆ ಸ್ಕಿನ್ಗೆ. ತುಂಬಾ ಡ್ರೈ ಡ್ರೈ ಇರುತ್ತಲ್ವ, ಹಾಗಾಗಿ ಇದನ್ನೆಲ್ಲ ನೀಟಾಗಿ ಎರಡೂ ಕೈಗಳಿಗೆ ನೋಡ್ತಾ ಇದ್ದೀರಾ, ನನ್ನ ಸ್ಕಿನ್ ಕೂಡ ಸ್ವಲ್ಪ ಡ್ರೈ ಡ್ರೈ ಅನ್ನಿಸ್ತಾ ಇದೆ. ಇದಾದ ನಂತರ ನೀವು ನೋಡಿ ನನ್ನ ಸ್ಕಿನ್ ಎಷ್ಟು ಚೆನ್ನಾಗಿರುತ್ತೆ ಅಂತ ತೋರಿಸ್ತೀನಿ. ನಿಮ್ಮ ಕಾಲ್ಗಳಿಗೂ ಕೂಡ ಅಪ್ಲೈ ಮಾಡ್ಕೊಳ್ಳಿ. ಇನ್ನು ಕೆಲವಷ್ಟು ಸುಮಾರು ಹೋಮ್ ರೆಮಿಡಿಗಳನ್ನ ಮನೆಯಲ್ಲಿ ಮಾಡ್ಕೋತಾ ಇರ್ತೀನಿ ನಾನು. ಮುಂದೆ ಬರುವಂಥ ಬ್ಲಾಗ್ಗಳಲ್ಲಿ ಖಂಡಿತ ಅವುಗಳನ್ನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಯಾವ್ಯಾವ ರೀತಿಯಾಗಿ ನಾನು ಸ್ಕಿನ್ ಕೇರ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಇವಾಗ ನೋಡಿ, ನೀಟಾಗಿ ಕೈ ಕಾಲು ಎರಡಕ್ಕೂ ಕೂಡ ಅಪ್ಲೈ ಮಾಡ್ಕೊಳ್ಳಿ. ಈ ಥರ ನಿಮಗೆ ಮಸಾಜ್ ಮಾಡಬೇಕಾದ್ರೇ ಗೊತ್ತಾಗುತ್ತೆ ನಮ್ಮ ಸ್ಕಿನ್ ಎಷ್ಟು ಸಾಫ್ಟ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಈ ಥರ ಒಂದು ಐದು ನಿಮಿಷ, ಒಂದು ಮೂರರಿಂದ ಐದು ನಿಮಿಷ ಈ ಥರ ಎರಡೂ ಕೈಗಳಿಗೆ ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ. ಇದಾದ ನಂತರ ನೀವು ಬೆಚ್ಚಗಿರೋ ನೀರಲ್ಲಿ ಹ್ಯಾಂಡ್ ವಾಶ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ನೀಟಾಗಿ ಬೆರಳುಗಳನ್ನೆಲ್ಲ ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ. ಈ ಥರ ವಾರಕ್ಕೊಂದು ಬಾರಿ ಮಾಡೋದ್ರಿಂದ ನಮ್ಮ ಸ್ಕಿನ್ ತುಂಬಾ ಚೆನ್ನಾಗಿರುತ್ತೆ ಮತ್ತು tan ಕೂಡ ಆಗೋದಿಲ್ಲ. ಆಗಾಗ್ಗೆ ಈ ಥರ ನಾವು ಕೈ ಕಾಲುಗಳನ್ನ ಕೂಡ ಯಾವಾಗಲೂ ಕೇರ್ ಮಾಡ್ತಾ ಇರಬೇಕು. ಫೇಸ್ ಥರನೇ ನಮ್ಮ ಕೈ ಕಾಲಲ್ಲಿರುವಂಥ ಸ್ಕಿನ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ಹೆಂಗಾಗಿರುತ್ತೆ. ಇವಾಗ ನಾನು ಬೆಚ್ಚಗಿರೋ ನೀರಲ್ಲಿ ಅಥವಾ ಬಿಸಿ ನೀರಲ್ಲಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಒಂದು ಡ್ರೈ ಕ್ಲಾತಿಂದ ಈ ಥರ ನೀಟಾಗಿ ಹ್ಯಾಂಡ್ ವಾಶ್ ಮಾಡಿದ ನಂತರ ಡ್ರೈ ಕ್ಲಾತಿಂದ ಈ ಥರ ಒರೆಸ್ಕೊಂಬಿಡಿ. ಇದಾದ ನಂತರ ಒಂದು ಪ್ಯಾಕ್ನ ರೆಡಿ ಮಾಡ್ಕೋಬೇಕಾಗತ್ತೆ. ಬನ್ನಿ ಅದನ್ನು ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಇದಕ್ಕೂ ಕೂಡ ಒಂದು ಬೌಲ್ನ ತೊಗೊಳ್ಳಿ. ಇದೇನು ಹಾಕ್ಕೊಂಡಿದ್ದೀನಿ ಅಂತ ಅಂದರೆ ಮಸೂರ್ ದಾಲ್. ನಿಮಗೆ ಎಲ್ಲ ಪ್ರಾವಿಷನ್ ಸ್ಟೋರ್ಗಳಲ್ಲಿ ಅವೈಲಬಲ್ ಇರುತ್ತೆ. ಮಸೂರ್ ಬೇಳೆ ಅಥವಾ ಕೆಂಪು ಬೇಳೆ ಅಂತ ಕೇಳಿದ್ರೆ ಕೊಡ್ತಾರೆ. ಅದನ್ನು ನಾನು ಮಿಲ್ಲಿಗೆ ಹಾಕ್ಸಿ ಇಟ್ಕೊಂಡಿದ್ದೀನಿ. ಇದಾದ ಅದನ್ನು ಒಂದು ಸ್ಪೂನಷ್ಟು ತೊಗೊಂಡಿದ್ದೀನಿ. ಅಥವಾ ಕಾಲುಗಳಿಗೆ ಅಪ್ಲೈ ಮಾಡ್ತೀನಿ ಅಂದರೆ ಒಂದು ಎರಡು ಸ್ಪೂನ್ ತೊಗೊಳ್ಳಿ. ಇದಾದ ನಂತರ ಒಂದು ಅರ್ಧ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ, ಅಥವಾ ಒಂದು ಸ್ಪೂನ್ ಕೂಡ ಹಾಕ್ಕೋಬೋದು. ಅದಾದ ನಂತರ ಒಂದು ಎರಡು ರೂಪಾಯಿದು ಬ್ರೂ ಕಾಫಿ ಪೌಡ್ರನ್ನ ತೊಗೊಂಡಿದ್ದೀನಿ. ನೀವು ಯಾವ ಬ್ರ್ಯಾಂಡ್ ಕೂಡ ಬೇಕಾದರೂ ತೊಗೋಬೋದು. ಇದಾದ ನಂತರ ಕಸ್ತೂರಿ ಹಳದಿ, ನಿಮಗೆ ಒಳ್ಳೆ ರಿಸಲ್ಟ್ ಬೇಕು ಅಂದರೆ ಮನೆಯಲ್ಲಿ ಸಿಗುವಂತಹ ಹಳದಿಕ್ಕಿಂತ ಕಸ್ತೂರಿ ಹಳದಿನ ಹಾಕ್ಕೊಳ್ಳಿ. ಜೊತೆ ಆರೆಂಜ್ ಪೀಲ್ ಪೌಡರ್ನು ಕೂಡ ಜೊತೆಗೆ ಹಾಕೋಬೇಕಾಗುತ್ತೆ. ನೋಡಿ, ಇವಾಗ ನಾನು ಆರೆಂಜ್ ಪೀಲ್ ಪೌಡರು ಒಂದು ಸ್ಪೂನು, ಹಳದಿ ಕಸ್ತೂರಿ ಹಳದಿನ ಒಂದು ಕಾಲು ಸ್ಪೂನಷ್ಟು ಹಾಕ್ಕೊಳ್ಳಿ. ನಿಮಗೆ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿನ ಮಿಕ್ಸ್ ಮಾಡ್ಕೊಬೋದು. ಇದಾದ ನಂತರ ಮನೇಲಿರುವಂತಹ ಮೊಸರು, ಮೊಸರಿಂದ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ tan ಇದೆ, ತುಂಬ ನಮ್ಮ ಕೈಗಳು ನಾವು ಏನು ಬಟ್ಟೆನ ಧರಿಸಿದಾಗ ಶೋಲ್ಡರಲ್ಲಿ ಒಂದು ಕಲರ್ ಇದೆ, ಶೋಲ್ಡರಿಂದ ಕೆಳಗೆ ಒಂದು ಕಲರ್ ಇದೆ ಅನ್ನುವರು ಇದ್ರ ಜೊತೆಗೆ ನಿಂಬೆ ಹಣ್ಣಿನ ರಸ ಅಥವಾ ಟೊಮೊಟೊ ಜ್ಯೂಸನ್ನ ಸೇರಿಸ್ಕೊಳ್ಳಿ. ನನಗೆ ತುಂಬ tan ಇಲ್ಲ, ಹಾಗಾಗಿ ಇಷ್ಟನ್ನೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ನೀಟಾಗಿ ಒಂದು ಕ್ರೀಮ್ ಸ್ಟೆಚ್ಚರಲ್ಲಿ ಬರೋ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮೊಸರು ನಿಮಗೆ ಅದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಧಾರಾಳವಾಗಿ ಸೇರಿಸ್ಕೊಳ್ಳಿ, ತೊಂದರೆ ಇಲ್ಲ. ಇಷ್ಟನ್ನು ಮಿಕ್ಸ್ ಮಾಡಿಕೊಂಡು ಇವಾಗ ನಾವು ಆಲ್ರೆಡಿ ಬಿಸಿನೀರಲ್ಲಿ ನಮ್ಮ ಕೈಗಳನ್ನ ವಾಶ್ ಮಾಡ್ಕೊಂಡಿದ್ವಲ್ವ, ಅದಕ್ಕೆ ಇವಾಗ ನೀಟಾಗಿ ಪ್ಯಾಕಾಗಿ ಹಾಕಿಬಿಡಿ. ಸ್ವಲ್ಪ ತಿಕ್ಕಾಗೆ ಹಾಕಿ ನೀವು ಇದನ್ನು ಹಚ್ಚಿದ ನಂತರ ನೀವು ಮಿನಿಮಮ್ ಅಂದರೆ ಟ್ವೆಂಟಿ ಮಿನಿಟ್ಸ್ ಆದರೂ ನೀವು ಬಿಡಬೇಕಾಗುತ್ತೆ. ಫುಲ್ಲು ಡ್ರೈ ಆಗಬೇಕು. ಯಾವ ರೀತಿಯಾಗಿ ಅಂದರೆ ನಿಮಗೆ ಒಂದು ಸ್ಕಿನ್ನು ಟೈಟ್ ಆಗುತ್ತೆ, ಸ್ಟಿಕ್ಕಿ ಸ್ಟಿಕ್ಕಿ ಥರ ಟೈಟ್ ಆಗುತ್ತೆ. ಅಲ್ಲಿವರೆಗೂ ಬಿಟ್ಟು ಡ್ರೈ ಆಗೋದಕ್ಕೆ ಬಿಟ್ಟು ನಂತರ ನೀವು ಅದನ್ನು ವಾಶ್ ಮಾಡಬೇಕಾದ್ರೆ ಸ್ವಲ್ಪ ನೀರನ್ನ ಚುಮ್ಕಿಸಿ ರಬ್ ಮಾಡ್ತಾ ರಬ್ ಮಾಡ್ತಾ ನೀವು ವಾಶ್ ಮಾಡಬೇಕು. ಇದರಿಂದ ನಿಮ್ಮ ಸ್ಕಿನ್ನಲ್ಲಿರುವಂತಹ ಚಿಕ್ಕ ಚಿಕ್ಕ ಕೂದಲುಗಳೇನಿರುತ್ತೆ, ಚಿಕ್ಕ ಚಿಕ್ಕದಾಗಿ ಹೇರ್ಸ್ ಇರುತ್ತಲ್ವ, ಅದು ಕೂಡ ನಿಮಗೆ ರಿಮೂವ್ ಆಗುತ್ತೆ. ನಿಮಗೆ ಯಾವ ರೀತಿ ಅಂತ ಅನಿಸುತ್ತೆ ಅಂದರೆ ವ್ಯಾಕ್ಸಿನ್ ಮಾಡಿಸಿದೀವೇನೋ ಅನ್ನೋ ಥರ ನಿಮಗೆ ಸಾಫ್ಟಾಗಿ ಫೀಲ್ ಆಗುತ್ತೆ. ಇದನ್ನು ನೀವು ಹೋಮ್ ರೆಮಿಡಿ ಆಗಿರೋದ್ರಿಂದ ನಿಮಗೆ ತಕ್ಷಣವೇ ರಿಸಲ್ಟ್ ಗೊತ್ತಾಗುತ್ತೆ. ಆದರೆ ತುಂಬಾ ರಿಸಲ್ಟ್ ಬರಬೇಕು ಅಂತ ಅಂದರೆ ವಾರಕ್ಕೆ ಎರಡು ಬಾರಿ, ತುಂಬ tan ಆಗಿರೋರು ವಾರಕ್ಕೆ ಎರಡು ಬಾರಿ ಉಪಯೋಗಿಸಿ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ನೋಡಿ, ನನ್ನ ಎರಡೂ ಕೈಗಳಿಗೆ ಅಪ್ಲೈ ಮಾಡಿ ಸ್ವಲ್ಪ ಡ್ರೈ ಆದ ನಂತರ, ಸ್ವಲ್ಪ ವಿಡಿಯೋ ಸ್ಕಿಪ್ ಆಗಿದೆ ಇದು, ತುಂಬ ಡ್ರೈ ಆದ ನಂತರ ನಾನು ಇದನ್ನು ಸ್ಕ್ರಬ್ ಮಾಡಿ ವಾಶ್ ಮಾಡಿದ್ದೀನಿ ನಾನು. ನೋಡಿ, ನಿಮಗೆ ಗೊತ್ತಾಗ್ತಾ ಇದೆ. ನೀವು ಮೊದಲನೇದಾಗಿ ನನ್ನ ಸ್ಕಿನ್ನ ನೋಡಿದಾಗ, ಕೈಗಳನ್ನ ನೋಡಿದಾಗ ಹೇಗೆ ಅನ್ನಿಸ್ತಾ ಇತ್ತು, ನೀವು ವಾಶ್ ಮಾಡಬೇಕಾದ್ರೇ ನೋಡ್ತಾ ಇದ್ದೀರಾ ಇದರ ವ್ಯತ್ಯಾಸ ಹೇಗಿದೆ ಅಂತ ಹೇಳ್ಬಿಟ್ಟು. ನೀಟಾಗಿ ವಾಶ್ ಮಾಡಿ ಮಾಡಬೇಕಾದ್ರೆ ಸ್ಕ್ರಬ್ ಮಾಡಿ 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 ವಾಶ್ ಮಾಡಿದ್ರೆ ಈ ಥರ ನೋಡ್ತಾ ಇದ್ದೀರಲ್ಲ, ನನ್ನ ಕೈ ನೋಡ್ತಾ ಇದ್ದೀರಾ.
ಮಾಡಿ.
ಮೊದಲನೇದಾಗಿ ನೋಡಿದಾಗ ತುಂಬ ಡ್ರೈ ಅನ್ನಿಸ್ತಾ ಇತ್ತು, ಇವಾಗ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ ಅಂತ. ರೆಗ್ಯುಲರಾಗಿ ಯೂಸ್ ಮಾಡಿ ಇದರ ರಿಸಲ್ಟು ನಿಮಗೆ ತುಂಬಾ ಚೆನ್ನಾಗಿ ಸಿಗುತ್ತೆ ಸ್ನೇಹಿತರೆ. ಇದಾದಮೇಲೆ ನೀವು ಯಾವುದಾದ್ರೂ ಮಾಯ್ಶ್ಚರೈಸರ್ ಕ್ರೀಮ್ನ ಹಚ್ಬಿಡಿ, ಅಥವಾ ಮನೆಯಲ್ಲಿ ಕೊಬ್ಬರಿ ಎಣ್ಣೆ ಇದ್ದರೆ ಅದನ್ನು ಕೂಡ ಒಂದು ಡ್ರಾಪ್ ಹಾಕಿ ಹಚ್ಬೋದು, ಅಥವಾ ಆಲ್ಮಂಡ್ ಆಯಿಲ್ ಇದೆ ಮನೇಲಿ ಅಂದರೆ ಅದನ್ನು ಕೂಡ ಹಚ್ಬೋದು. ನೋಡ್ತಾ ಇದ್ದೀರಲ್ಲ ಇದರ ವ್ಯತ್ಯಾಸ ಹೇಗಿದೆ ಅಂತ. ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ ಸ್ನೇಹಿತರೆ. ಖಂಡಿತ ಮನೆಯಲ್ಲಿ ನೀವು ಯೂಸ್ ಮಾಡಿ ನೋಡಿ, ಇದರ ರಿಸಲ್ಟ್ ಹೇಗೆ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಸ್ಕಿನ್ ಕಲರ್ ಇದು ಯೂಸ್ ಮಾಡ್ತಾ ಮಾಡ್ತಾ ನಿಮ್ಮ ಫೇಸ್ ಕಲರೇ ಬಂದ್ಬಿಡುತ್ತೆ, ನಿಮ್ಮ ಕೈಗಳು ಮತ್ತು ಕಾಲುಗಳು ಕೂಡ. ಕಾಲ್ಗಳ ಒಂದು ಪೆಡಿಕ್ಯೂರ್ ಬೇಕು ಅಂದರೆ ಕಮೆಂಟ್ನಲ್ಲಿ ತಿಳಿಸಿ ಸ್ನೇಹಿತರೆ.
ನೋಡಿದ್ರಲ್ವ ಸ್ನೇಹಿತರೆ, ನಮ್ಮ ಬಿಸಿಲಿಂದ ನಮ್ಮ ಕೈಗಳೆಲ್ಲ tan ಆಗಿದ್ದರೆ ಯಾವ ಥರ ರಿಮೂವ್ ಮಾಡ್ಕೊಳ್ಳೋದು ಅಂತ ನೋಡಿ. ನಾನಂತೂ ವಾರಕ್ಕೊಂದು ಬಾರಿ ಅಂತೂ ಇದನ್ನು ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ ರಿಸಲ್ಟು. ನಿಮಗೆ ಯಾವಾಗಲೂ ಯೂಸ್ ಮಾಡ್ತಾಯಿದ್ರೆ ನಿಮಗೆ ಗೊತ್ತಾಗುತ್ತೆ ಕೈಗಳೆಲ್ಲ ನಿಮಗೆ ಎಷ್ಟು ಚೆನ್ನಾಗಿ ಅನಿಸುತ್ತೆ, ಸಾಫ್ಟಾಗಿ ಅನಿಸುತ್ತೆ ಅಂತ. ಇದಾದಮೇಲೆ ನೀವು ಯಾವ್ದಾದ್ರು ಒಂದು ಮಾಯ್ಶ್ಚರೈಸರ್ ಕ್ರೀಮ್ನ ಹಚ್ಚಿಬಿಡಿ. ನೋಡಿ ಎಷ್ಟು ಚೆನ್ನಾಗಿದೆ.
ಟ್ರೈ ಮಾಡಿ ಮನೆಯಲ್ಲಿ, ಹೇಗಿತ್ತು ಏನು ಅಂತ ರಿಸಲ್ಟ್ನ ಕಮೆಂಟ್ ಮುಖಾಂತರ ತಿಳಿಸಿ. ವಾರಕ್ಕೆ ಒಂದು ಬಾರಿನಾದ್ರು ಯೂಸ್ ಮಾಡಿ. ತುಂಬ ಜಾಸ್ತಿ tan ಆಗಿದೆ ಅಂತಂದರೆ ವಾರಕ್ಕೆ ತುಂಬ ಜಾಸ್ತಿ tan ಆಗಿದೆ ಅಂದರೆ ವಾರಕ್ಕೆ ಎರಡು ಸಲ ಯೂಸ್ ಮಾಡಿ. ಇಲ್ಲ ಏನು ಸುಮಾರು tan ಇದೆ, ಅಷ್ಟೊಂದೇನು tan ಇಲ್ಲ, ಅಥವಾ ಸುಮ್ಮನೆ ಜಾಸ್ತಿ ಬಿಸಿಲಲ್ಲಿ ಓಡಾಡ್ತಿದ್ದೀವಿ ಅನ್ನೋದಾದರೆ ವಾರಕ್ಕೆ ಒಂದು ಸಲಿನಾದರೂ ಯೂಸ್ ಮಾಡಿ. ನಿಮ್ಮ ಹ್ಯಾಂಡ್ಗಳು, ನಿಮ್ಮ ಕಾಲುಗಳು ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದನ್ನು ನಿಮ್ಮ ಫೇಸಿಗೆ ಕೂಡ ಅಪ್ಲೈ ಮಾಡ್ಬೋದು, ಯಾವುದೇ ರೀತಿಯಾದಂತಹ ಸೈಡ್ ಎಫೆಕ್ಟ್ ಇಲ್ಲ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ಏನಾದರೂ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ, ಅಲ್ಲಿವರೆಗೂ ನಮಸ್ಕಾರ.